ಅಲ್ಲ ಒಬ್ಬ ಇದ್ದಂದ್ರೆ ಇವತ್ತು ಅಲ್ಲ ಒಂದ್ ಥರ ಒಂದು ಅಲ್ಲಾಗ ಕೂಕುಮಾರಿ ಹಚ್ಚು ಹಚ್ಚಿಲ್ಲ ಕೂಕುಮ್ ತಳದಾಗ ಇಲ್ಲೇ ದೇವ್ರಿಗೆ ಹೋಗೇತಿ ಅಂತ ಹೇಳುವ ಈಗ ಊದ್ ಹಾಕತಿವ್ರಿ ಮನೆಯೊಳಗೆ ಎಲ್ಲ ತರ ಊದು ಸಿಗ್ತದ ಕೌಡಿ ಊದ್ ಹಾಕತ್ ಹೇಳ್ತಾರೆ ಹೆಚ್ಚು ಶ್ಯಾನರ್ ಕೌಡಿ ಊದ್ ಹಾಕ್ರಿ ಈ ಹಿಡ್ದಂಥ ದೇವ್ ಬಿಟ್ಟು ಹೋಗ್ತೈತಿ ಅಂತ ಹೇಳ್ತಾರೆ ಕೌಡಿ ಊದು ಯಾವಾಗ ತಯಾರಾತು ಯಾರ ಹೆಸರು ಮೇಲೆ ಬಂದೈತಿ ಹೇಳುದ ಬರದಿದ್ರೆ ರೊಕ್ಕ ಇಲ್ಲಿ ಹಿಡುದು ಮೂರು ಸಲ ஆ தர்கா டடுக்கண்டி உச்சினு எழி மந்தி ரோக் பைட்டோ நான் கவுடி பீர்ன தாய் தந்தை பூணோட ஆம பெட்ட மாத்த யோக சாதன திரிபுர ಮಾಡಿದ ಬಳಿಕೋ ಶಿವಗ ದೋಷ ಅಲ್ಲಿ ಅವಾಗ ಪಾಪ ಅಲ್ಲೇನಾ ಗಜ ಸೂರ ದೈತ್ಯನ ಮರಣ ಮಾದೇ ತಗೊಂಡ ಏ ಪರರ ಹತ್ಯೆ ಮಾಡುದಗ ಪಾಪ ಅಲ್ಲಿ ನಿನ್ನ ಲೋಕನಾಥ ಮಾಡು ಕೃತ

ಏಸವೆ ಹತ್ತೆ ತಂದಂಗಲ್ಲೋ ಬಾಳೆ ಅಲ್ಲ ಬಡಾಯಿ ಮಾಡಿ ಬೆಳಸಿ ಹೇಳ್ತೀನ ಸಾಂಬನ ಐದ ಮುಖದ ನಾಮ ಕೇಳ್ತೀನಿ ಹೆಸರು ಏನೇ ಆತುರ ಹೆಸರ ಏನೇನಾ ಗಂಟ ಹೇಳಿ ಹೋಗಬೇಡ ಏ ಒಂದೊಂದು ಮುಖದಿಂದ ಯಾರ್ಯಾರಾಗ್ಯಾರ ಹೇಳ ಎದುರು ಜವಾಬ ಹೇಳು ಸವಾದಾಗ ಯಾರ ಏ ಆಧಾರ ಇಲ್ಲದ ಯಾವ ದೇವರ ಅಂತ್ರ ನಿಂತಾನ ನಿಮ್ಮ ನಾರಾಯಣಗ ನಾರದ ಮುನಿ ಗುರು ಅಲ್ಲೇನ ಕೃಷ್ಣನ ಹೆಂಡರ ಮನೆಗೆ ನಾರದ ಮುನಿ ವಾದ ಒಂದೇನ ಓಡಿ ವಾದ ಒಂದೇನಾ ಮ್ಯಾಲ ಮನಸ ಮಾಡಿದ ನಾರದ ಏ ಜಾರ ಕರ್ಮಕ ಗುರಿಯಾಗೋದ ಏನ ಹೆಣ್ಣಿನ ಶ್ರಾಪದ ಎಂದ ನಾರದ ಹಾಡದು ಸಾಠಿ ಹಾಗೆ ಹೆಣ್ಣಿನ ಶ್ರಾಪದ ಎಂದ ನಾರದ ಹಡದೋ ಅರವತ್ತು ಮಕ್ಕಳೆಯ

ಏ ನಿಮ್ಮ ಲಕ್ಷ್ಮಿ ತುರ್ ಹೋಗಿದ್ದೆ ಈಕೆಂಗ ಚಾರ್ಜಕ್ ಬಂದಳು ಆಕಿ ತುರ್ಬ ಯಾರು ಕೋದ್ರು ಎದ್ರ ಸಂಬಂಧಕ್ಕೆ ಕೋದ್ರು ಯಾಕೆ ಕೋದ್ರು ಯಾವ ಟೈಮ್ ಅದ ಹೋದ್ರು ಇರ್ಲಿ ನಿನಗ ಎಷ್ಟು ತಿಳಿತೈತಿ ಅಟ್ಕಿ ಇನ್ನ ಪುರಾಣಿ ಕೇಳು ನನ್ನ ತಿಳಿದ್ರೆ ಹೇಳಿರ್ತನೂ ತಿಳಿಕ ಇಲ್ಲ ನೋಡು ಎಲ್ಲ ಬಲ್ಲವರು ಇರಂಗಿಲ್ಲ ಬಲ್ಲವರು ಭಾಳ ಇರಂಗಿಲ್ಲ ಎಲ್ಲ ಹಂಚಾಕಿ ಇರ್ತೈತಿ ಕರೆ ಹೇಳುವಂತ ಸಾಹಿತ್ಯ ಎಲ್ಲರಿಗೂ ಇರೋಂಗಿಲ್ಲ ಇರಂಗಿಲ್ಲ ಹಂಗ ನಾನು ಇನ್ನ ಪುರಾಣದೊಳಗೆ ಕೇಳು ಮಾ ಬಿಟುಗಾಟಿಕ ಇದು ಬಿಡಿ ನಾ ಸುದ್ದಿ ಬಿಟ್ಬಿಡಿ ಅದನ್ನ ಅದಕ್ಕೆ ಏನು ಕೇಳ್ತಾನ ಲಕ್ಷ್ಮೀ ತುರು ಹೋಗೈತಿ ಆ ಲಕ್ಷ್ಮೀ ತುರ್ವಿ ಏನು ಆಗೈತಿ ಸದ್ದ ಮತ್ತ ಕೇಳ ತಮ್ಮ ಈಗ ಏನಿ ಕೇಳಿದಿಲ್ಲ ಪ್ರಶ್ನೆ ನಮ್ಮ ಊರಾಗ ದನ ಕೈ ಹುಡುಗರು ಹೇಳತಾವ ಇದು ಪ್ರಶ್ನೆ ನಿನಗ ದೊಡ್ಡದಿ ಆ ಲಕ್ಷ್ಮೀ ತುರವಿ ಏನಾಗೈತಿ ಅಂದ್ರ ಸದ್ದ ಈಗ ದೊಡ್ಡ ದೊಡ್ಡ ದೇವಸ್ಥಾನದೊಳಗ ಪಾಲಿಕೆ ಇರ್ತಾವ್ ತಮ್ಮ ಪಾಲಿಕೆದ್ ಬೇಕಾದ್ರೆ ಹೋಗಿ ನೋಡು ದೊಡ್ಡ ದೊಡ್ಡ ದೇವಸ್ಥಾನದೊಳಗ ಪಾಲಿಕೆ ಒಳಗ ಚೌರಿಯಾಗಿ ಮೆರಿಲಾಕೇತಿ ನಿನ್ನಂತಾವ್ ಎಷ್ಟೋ ಪೂಜಾರಿಗಳ ಕೈಯಾಗ ಚೌರಿ ಹಿಡ್ಕೊಂಡು ಗಾಳಿ ಬೀಸಗೋತ ನಿತ್ತವ ಅದ ಲಕ್ಷ್ಮೀ ಚೌರ್ಯಾಗಿ ಉಳದೈತಿ ಸದ್ದ ಉಳ್ದ ನೀ ಕೇಳಿರುವಂತ ಪ್ರಶ್ನೆ ಉತ್ತರ ಬಿಡುಗಡೆ ಮತ್ತ ಇದುವ ಮಾತ್ ಹೇಳಿಏನ್ ಹೇಳ್ತಾರು ಎಲ್ಲಾ ಇವನಿಂದ ಆಗೇತರಿ ಪಂಡ್ರಾಪುರ್ದ್ ಬಿಟ್ಟಲ್ಲಿ ಬಾಳ ದೊಡ್ಡವ ಒಟ್ಟ ಗಂಡ ದೇವ್ರಗಳು ದೊಡ್ಡ ಗಂಡ ದೇವ್ರ ದೊಡ್ಡ ಹೆಣ್ಣ ದೇವ್ರ ಕಮ್ಮಿ ಅತ್ರಿ ಕಮಿ ಅತ್ತ ಗಂಡ ದೇವ್ರ ದೊಡ್ಡ ಗಂಡ ದೇವ್ರ ದೊಡ್ಡ ಎದರಾಗ ದೊಡ್ಡ ದೇವ್ರ ಕಣ್ಣಿಗೆ ಕಾಣಂಗಿಲ್ಲ ಏ ಅಲಾನದಿಂದ ಲೋಕ ಆಗ್ಯತಿ ಅಂತ ಏ ಕಾಲ ನಿನ್ನ ಮಾತು ಮಾತ್ರ ಕೊಳ್ಳುನು ಏ ಕಲಾನದಿಂದ ಲೋಕ ಆಗ್ಯದ ದೇವ್ರ ಒಬ್ಬನ ಆದ್ರೆ ಅದ್ರ ಹೆಸರು ಅದಾವು ದೇವ್ ಒಬ್ಬ ಹೆಸರು ಬೇರೆ ನನಗೂ ಜರಾನ ಸಂಶಯ ಕಾಡ್ತದ ಇದ್ರೊಳಗ ದೇವ್ರ ಒಬ್ಬದಾನು ಹೆಸರು ಬೇರೆ ಅದ ಒಪ್ಗೋಣ ದೇವ್ರು ಒಬ್ಬ ಇದ್ದಂದ್ರ ಮ ಪರಮಾತ್ಮಾಗ ಕುಕ್ಮ ಹಚ್ಚಿ ಮೂರು ಹೇಳಿ ಪತ್ರಿ ಇಟ್ಟು ಗಂಟಿ ಬಡದ ಪೂಜೆ ಆಗ್ತದ ಮಾ ಅಲ್ಲಾಗ್ಯಕ ನವಲಗೇರಿ ಹಾಕಿ ಊದ್ ಹಾಕಿ ಪೂಜೆ ಆಗ್ತತಿ ಇವಂಗ್ಯಾಕ ಗಂಟಿಲ್ಲ ಏನ ದೇವ್ರೊಳಗೆ ಫರ್ಕ್ ಆಗ್ಯಾವ ಏನೋ ಭಕ್ತಿ ಮಾಡುವಂಥ ಭಕ್ತರು ರೀ ಫರ್ಕ್ ಆಗ್ಯಾವ ನೀ ಹೇಳಿದೆಲ್ಲ ದೇವ್ರು ಒಬ್ಬನ ಅದಾನತಿ ಮತ್ತು ದೇವರು ಒಬ್ಬ ಇದ್ದಂದ್ರೆ ದೇವ್ರು ಒಬ್ಬ ಅದಾನ ದೇವ್ರು ಒಬ್ಬ ಇದ್ದಂದ್ರ ಒಂದ ತರ ಪೂಜೆ ಆಗ್ಬೇಕಲ್ಲ ಯಾಕ್ರೀ ವಿಚಾರ ಮಾಡೋ ಮಾತೈತ್ರಿ ದೈವದ ದೇವ್ರು ಒಬ್ಬ ಅದಾನ ಇದು ಮಾಯಕ ಒಂದು ಐತಿ ಈಗ ಸುಮ್ ಉದಾಹರಣೆ ಕೊಡೂನು ಮಾಯಕ ಒಂದು ಐತಿ ನಂದು ಸೌಂಡ್ ತಗೋತೈತಿ ಅವನದು ಸೌಂಡ್ ತಗೋತತಿ ಅದು ಚಲೋನು ತಗೋಲಾಕಿ ನಾ ಚಲೋ ಹೇಳ್ತೇನೆ ಅದನ್ನು ತಗೋಲಾತೈತಿ ಅವ ಹೊಲಸ ಮಾತಾಡ ಅದನ್ನು ತಗೋಲಕ್ ಹತ್ತೈತಿ ಎಡನು ಅಲ್ಲ ನಿದ ಹಂಗ ದೇವ್ರು ಒಬ್ಬ ಇದ್ದಂದ್ರ ಇವಂಗ್ಯಾಕ ಮೂರ್ ಹೇಳಿ ಪತ್ರಿ ಇವ್ನ್ ಯಾಕೆ ನವಿಲುಗಿರಿಗೆ ನವಿಲಗಿರಿ ಪೂತ್ಬೇಕಾಗ್ಯಾವ ಅಲ್ಲಾಗ ಯಾಕ ಅಲ್ಲಾಗ್ಯಾ ಯಾಕೆ ನವಿಲ್ಗಿರಿ ಪುತ್ಸಾ ಇವ್ಗ್ಯಾಕೆ ಮೂರು ಹೇಳಿಪ್ಪತ್ರಿ ಮ ಇವ್ನ ಗುಡಿಯಾಗ ಹೋಗಬೇಕಾದ್ರೆ ಯಾಕೆ ಘಂಟೆ ಇವ್ನ ಗುಡಿಯಾಗ ಹೋಗಬೇಕಾದ್ರೆ ಯಾಕೆ ಬರೀ ನವಿಲಗಿರಿ ಬಡದ ಒಳಗೆ ಕರ್ಕೋತಾರು ಏನೋ ಭಕ್ತಿ ಫರ್ಕಾಗ್ಯದ ನಿಮ್ಮಲ್ಲಿ ದೇವ್ರುಗಳ ಫರ್ಕದಾವ್ ಗಂಡಾಡವರಲ್ಲಿ ನಮ್ಮಲ್ಲಿ ಮಾತ್ರ ಹಂಗಿಲ್ಲಪ್ಪ ನೋಡು ನೀ ದೇವ್ರೇವ್ರ ದೊಡ್ಡಮ್ಮತ್ ಹೇಳಿ ಏ ಕಾಲಾನದಿಂದ ಲೋಕ ಮಾ ಅಲ್ಲ ಒಬ್ಬ ಇದ್ದಂದ್ರ ಇವತ್ತ ಅಲ್ಲ ಒಂದ ತರ ಒಂದ ಅಲ್ಲಾಗ ಕುಕುಮಾರೇ ಹಚ್ಚು ಹಚ್ಚಿಲ್ಲ ಕೂಕುಮಿಂಗ್ ತಳದಾಗ ಇಲ್ಲೇ ದೇವ್ರಿಗೆ ಹೋಗೈತಿ ಅಂತ ಹೇಳುವಂದ ಮಾ ಇನ್ನ ಬಹಳ ಶಾನೆ ಅದಿ ಜಾತ್ರೆ ನಡ್ದತಿ ಅಲ್ಲಂದ ಜಾತಿ ನಡ್ದತಿ ಅವಂಗೊಂದು ಮಾತು ಕೇಳ್ಬೇಕಂದ್ರ ನಾ ಭಾಳ ಬಹಳ ಸಿಗದ ಹುಡುಗ ಈ ಅಲ್ಲಾನ ಜಾತಿ ಅಂದ್ರೆ ಕೌಡಿ ಪೀರ್ನ ತಾಯಿ ತಂದೆ ಯಾರು ಯಾಕಂದ್ರೆ ಬಂತಾ ಯಾ ಒಟ ತಿರಿ ಬರಬರ್ತತೆ ಯಾನಿ ನೀನೇ ನೀನೇ ಹೇಳಕ ಟೈಮ್ ಕೊಟ್ಟನ್ರೇ ಏನೇನೆನೋ ಕೇಳಿ ಹಾ ಆ ಕೌಡಿ ಪೀರ್ನ ತಾಯಿ ತಂದೆ ಯಾರ ಹಾ ವಿಶೇಷ ಈಗ ಊದು ಹಾಕ್ತಿವಿರಿ ಮನೆಯೊಳಗೆ ಹೌದು ಎಲ್ಲ ತರ ಊದು ಸಿಗ್ತದ ಕೌಡಿ ಊದ್ ಹಾಕತ್ ಹೇಳ್ತಾರೆ ಹೆಚ್ಚು ಶಾನಿಯಾರ ಕೌಡಿ ಊದ್ ಹಾಕ್ರಿ ಹಿಡಿದಂತ ಹಿಡ್ದಂಥ ದೇವ್ ಬಿಟ್ಟು ಹೋಗ್ತೈತಿ ಅಂತ ಹೇಳ್ತಾರೆ ಕೌಡಿ ಊದು ಯಾವಾಗ ತಯಾರಾತು ಯಾರ ಹೆಸ್ರ ಮೇಲೆ ಬಾಂದೈತಿ ಬಾಂದ್ರ ಹೇಳುದ ಬರದಿದ್ರೆ ಆಡಿಕೆ ಇಲ್ಲಿ ಹಿಡಿದು ಮೂರು ಸಲ ಆ ದರ್ಗ ಹಿಡ್ಕೊಂಡು ಹುಂಚಿನ ಗಿಡ ತಕ್ಕ ಮುಕ್ಳು ಹೇಳಿದ ಮೂರು ಮಂದಿ ರೋಕ್ ಬಾಯ್ ಠೋಕ್ ನಾ ಹೇಳ್ತಾನ ಸೇಳ್ಳ್ರೆ ಹಾಂ ಹೇಳಿಕ್ಕ ಹಿಂಗೆ ಒಂದು ರೊಕ್ಕ ರೀ ಇಡು ಒಂದು ನೀ ಹೇಳ್ರಿ ಆಕೆ ಯಾವಕ್ಕೆ ಸಂಗಟ್ರೆ ಅಡಿಕೆ ಮಾಡೀನಿ ನಾನು ಎಲ್ಲ ಕಡೆ ಬೆಳೆದನಿ ನನ್ನ ಮುಂದೆ ಬೆಳಿ ಇವತ್ತು ನನ್ನ ಮುಂದೆ ನೀ ಬೆಳಿತು ಒಂದು ನನಗೆ ಕೌಡಿ ಕೌಡಿಪೇರ್ನ ತಾಯಿ ತಂದೆ ಹೆಸರ ಹೇಳ ನಾ ಹೇಳಿ ತಿಳ್ಕೊ ರೊಕ್ಕ ಎಲ್ಲ ಇಡು ನಾ ಸೋತಾನೆ ತುಪ್ಪುವ ದೈವದಾಗ ಒಮ್ಮೆ ನಿಂದರಿ ನೀರು ತಿಳಿಲಿ ಒಮ್ಮೆ ನಂದರಿ ನೀರು ತಿಳಿಲಿ ನಾವು ಹೊಲಸು ಮಾತಾಡಂಗಿಲ್ಲ ಮಾತಾಡಂಗಿಲ್ಲ ನಾ ಸರ್ಕರ್ ಬಾಯಿ ಬಿಟ್ಟಿನಿ ಅಂದ್ರೆ ನೀನು ಮಣ್ಣು ಕುಡ್ತಕ ಬಿಡಂಗಿಲ್ಲ ನೀನು ಒಂದು ಹೇಳ್ತೀನಿ ಕೇಳು ಬಡದ್ಯಾಡಿ ಬೇದ್ಯಾಡಿ ಹಾಡಿಕೆ ಮಾಡಿರೋದು ಹಾಡಿಕೆ ಅಲ್ಲ ಮಾತಿಗೆ ಮಾತು ವಿಷಯಕ್ಕೆ ವಿಷಯ ಬಡದ್ಯಾಡಿ ಪುರಾಣಕ್ಕೆ ಪುರಾಣ ಜಗಳ ಹತ್ತಿರಬೇಕು ಅದಕ್ಕೆ ಕರಿಯಲ್ಲ ಹಾಡಿಕೆ ಮ ಯಾವ್ದನ್ನ ಬಿಟ್ಟಾಂಡ್ರಿ ವಾ ನೀ ನಮ್ಮ ನಾನು ನಾನು ನಡ್ಯಾಗ ಏ ಹುಚ್ಚು ಪ್ಯಾಲಿ ನನಗ ಗೊತ್ತಿಲ್ಹೋ ಆದಿಶಕ್ತಿ ಐತಿ ಎಲ್ಲ ನಾನು ಅಂತ ಗಣಸನ ಹೋದ್ ಹೆಂಗಸನ ಮಾಡಿ ಎಟ್ಟೋರು ಅಕ್ಕ ಬೇಡಿಕೊ ನೋಡಿ ಹಾದಿ ದಾಂಡಿಯಾಗ ತೋರಿಸ್ತೇನೆ ಮಾಡಿ ನೋಡ ನಮ್ಮ ಕಾಜು ಒಂದು ಬಂಗಾರ ಉಂಗರನ್ನ ಕಸ್ಕೊಂಡು ಹೋಗ್ಯಾರ ಸೀರೆ ಉಟ್ಕೊಂಡು ತಿರ್ಗಲಾತೇವಾಲ ಹಾದಿ ದಾಂಡ್ಯಾಗ ಹೋಗೋರಿಗೆ ಹೋಗ್ಲಕ್ಕ ಬರ್ಲಾಕ ಗುಡಗಾಲ ನೀ ಗಂಡಾಳ ನೆಟ್ಟಿದ್ದ ಅಂದ್ರ ಸೀರೆ ಯಾಕೆ ತಿರುಗತಿ ಎಲ್ಲ ಹುಡು ಗುಡ್ ಮುಂದೆ ನೀ ಸೀರೆ ಹುಡಬಾರ್ದು ಹಂಗಲ್ಲದು ಅವರವ್ರು ಮಾಡಿರುವಂಥ ಹಿಂದಿಕ್ಕಿನ ಪುರಾಣ ಲೆಕ್ಕ ತೆಗೆದ್ರೆ ಕಾರ್ತಿಕ ವೀರಾರ್ಜನ್ ಹಿಡ್ಕೊಂಡು ಬಂದಿರುವಂಥ ಯಾವ ರೈತಿ ಕಟ್ಟ ನೀರು ಯಾವ ನೀ ಅಲ್ಲ ನೀ ಇಲ್ಲೇ ನೋಡ ಆ ಕೊಳಚೆಗೊಮ್ಮೆ ಕಾಲು ಊರಿನೇ ಏ ನಿನ್ನ ಗುಣಾನ ಕೊಳಚೆ ಅದೇ ಎದಕ್ಕೆ ಜಿಗದ ಹೇಳಕ್ ಶೇಂಗಾ ಸಿಂಗಾತಿಂದ ನಾಯಿಗತ್ತಲಿ ಮೊದಲು ನಿನ್ನ ಗುಣ ಕೊಳಚಿ ಅದ ನಿನ್ನ ಸುದ್ದಿ ಸುದ್ದಿಲ್ಲ ಸುದ್ದಿತ್ತಂದ್ರ ಜಗತ್ತಿನೊಳಗೆ ಎಲ್ಲಿ ಹೋಗ್ತಿ ಹೋಗು ಭಾಗ್ಯಕ್ಕೆ ಬೇಕ ಭಾವನಾಂಗ ಭಾಗ್ಯದ ಲಕ್ಷ್ಮಿ ಆದಕ್ಕಿನೂ ನಾನ ಧನಲಕ್ಷ್ಮಿ ಆದಕ್ಕಿನ ನಾನ ವಿಜಯಲಕ್ಷ್ಮಿ ಅದಕ್ಕಿನ್ನೂ ನಾನು ಸಂತಾನ ಲಕ್ಷ್ಮಿ ಆದಕ್ಕಿನೂ ನಾನು ಆ ನಿಂದ ಆಡ್ಲತ್ತಿ ಅಂದ್ರೆ ನಿನ್ನ ಮನಿಯೊಳಗ ಇದಿ ಲಕ್ಷ್ಮಿ ಹೊಕ್ಕಿನೂ ನಾನ ಎಲ್ಲಾ ಲಕ್ಷ್ಮಿಗಳು ಹೋಗ್ಬೇಕು ಇದಿ ಲಕ್ಷ್ಮಿ ಹೋಗಬಾರ ಇದು ಲಕ್ಷ್ಮಣ ಪಾಡತಿರಿ ಆದ ಕೈಯಿರ್ಲಿ ಮಾತು ಕೇಳ್ಯಾನ್ರಿ ಎಲ್ಲ ನನ್ನಿಂದ ಆಗೇತಿ ನಾ ಮಾಡಿ ನಾ ಭಾಳ ದೊಡ್ಡವ ಕೃಷ್ಣ ಪರಮಾತ್ಮ ದೊಡ್ಡವ ಅಲ್ಲೋ ಇಪ್ಪ ಕೃಷ್ಣ ಪರಮಾತ್ಮ ದೊಡ್ಡವ ಕೃಷ್ಣ ಪರಮಾತ್ಮ ನೀ ಎಲ್ಲ ಗಂಡಾಳ ಹೆಸರು ಹೇಳತ್ತಿದೀ ಇಲ್ಲ ನಂಗೆಲ್ಲ ನಿಮ್ಮ ಕೃಷ್ಣ ಸಹಿತ ಸೀರೆ ಉಟ್ಟು ಉಟ್ಟು ಬಂದವ ಕೊರವನ್ ಜಾಗೆ ಕೊರವನ್ ಮ ಗಂಡ ನೇಟು ಗಂಡಾಳ ಕೃಷ್ಣ ಪರಮಾತ್ಮ ದೊಡ್ಡವ ಅಲ್ಲೋ ಕಪಟ ನಾಟಿ ಕೃಷ್ಣ ಸತ್ಯಭಾಮ ಇದ್ದಕ್ಕೆ ಶಕ್ತಿ ಪೂಜೆ ಹಾಕಿದಾಗ ನೇಟು ಗಂಡಾಳಾಗಿ ಕಂಬೋಗಿ ಸುರೇಶ ದೋತ್ರ ಹುಟ್ಟು ಹೋಗಬೇಕಾಗಿತ್ತು ಒಳಗೆ ಮನೆಯಾಗ ನನ್ನ ಸೀರೆ ಉಟ್ಟು ನನ್ನ ಸೀರೆ ಉಟ್ಟ ಸೀರೆ ಉಟ್ಟು ಕೊರವಂಜಾಗಿ ಆಕಿ ಮನೆಗೆ ಹೋಗೋದೇನೋ ಕೊಳೆಂಬಿದ್ದಿತ್ತು ನೀವು ಗಂಡು ಏ ತನಬೇಕು ಮಾತು ಹೇಳ ಕೇಳು ನನ್ನ ಸೀರೆ ಉಟ್ಟು ಯಾವಾಗ ಆಗಿದೆ ನೋಡು ಆಕೆ ಹಂಗ ಇಟ್ಟೇಳಿಷನ್ ಶಕ್ತಿ ಪೂಜೆ ಆದೊಳಗ ಗಣಸ್ರ ಬರ್ಲಾಕ ಅಲಾವ್ ಇಟ್ಟಿದ್ದಿಲಾಕಿ ಹೆಣ್ಮಕ್ಳಿಗೆ ಅಟ್ಟ ಅಲಾವ್ ಇತ್ತು ಏ ನೋಡು ಪ್ರಾಣ ಹೋಗ್ಲಿಕ್ಕೆ ಮಾನ ಹೋಗಬಾರ್ದ ಮಾತು ಮನಸ್ಸಂದ ನಿಂದಾಗದ ಹೆಂಗ ನಮದ್ ಹೆಂಗಕ ನಿತ್ಯ ಅಂದ್ರೆ ನಮ್ಮ ಪ್ರಾಣ ಬಿಡ್ತೀವಿ ಕರೆ ನಾವು ಮಾನ ಬಿಡವ್ರಲ್ಲುಂಡ್ ಹರಿಬೇಕ ಇವ್ ನಮಕ್ರೀ ಹಾ ಯಾಕಂದ್ರ ಹೇಳ ಕೇಳು ನಾವು ಮಾತ ಮಾತಾಡಿದ್ರೆ ಹಸಿ ಗೋಡ್ಯಾಗ ಹಳ್ಳ ಹೋಗದಂಗೆ ಡೈರೆಕ್ಟ್ ತೊಳಗ ನಟ್ಟಿರ್ಬೇಕು ಬಾಣ ಬಿಟ್ಟಿದ್ರ ವೈರಿ ಎದ್ಯಾಗ ನಟ್ಟಿರ್ಬೇಕು ಹನ್ನೆರಡು ದಾಸಿ ಹೋಗಿರಬಾರ್ದು ಹಂಗ ನೀ ಮಾಡುದು ಹೆಂಗ ಬರೇ ಇಲ್ಲೇ ಬಡ್ದೆ ಎರಡು ಕೈತು ಹೆಣ್ಣು ಗಂಡು ಕೂಡಿರತ್ರಿ ಹೆಣ್ಣಿನ ವೀರ್ಯ ಹೆಚ್ಚು ಬಿತ್ತು ಮಗಳು ಇಟ್ಟು ಗಂಡಿನ ವೀರ್ಯ ಹೆಚ್ಚು ಬಿತ್ತು ಗಂಡಮಗ ಹುಟ್ಟಿದ ಎರಡು ವೀರ್ಯ ಸಮವಾಗಿ ಬಿತ್ತು ಅರ್ಧ ನಾರೇಶ್ವರಿ ಹುಟ್ಟದ ಸ್ವಭಾವಿಕೆ ಎಲ್ಲರಿಗೂ ಗೊತ್ತೈತಿ ಗೊತ್ತೈತಿ ಆದ್ರೆ ಅವನಲ್ಲಿ ಆ ವೀರ್ಯ ತಯಾರಾಗಬೇಕಾದ್ರೆ ನನ್ನ ಅನ್ನ ಉಂಡಾಗ ಅವನಲ್ಲಿ ಆ ತಾಕತ್ ತಯಾರಾಗೈತಿ ಗಂಡಿನ ಗಣಮಗ ಹೋಗಿ ಹೆಣ್ಣಿಗೆ ಭೋಗ ಕೊಟ್ಟ ಮಕ್ಕಳ ಕವಲು ಕುಡನು ಒಂದಗದ ಮಾಡೋಣ ನೋಡ್ರಿ ಹತ್ತು ವರ್ಷದ ಕೂಸಿಗಿನೂ ಒಂದು ಗಂಡ ಅಂದಾರ ಈ ಹತ್ತು ವರ್ಷದ ಕೂಸೈತಿ ಅದಕ್ಕೂ ಗಂಡ ಅಂದಾರ ಇಪ್ಪತ್ತೊಂದು ವರ್ಷ ಪ್ರಾಯಕ್ಕೆ ಬಂದ ಹುಡುಗು ಒಂದು ಗಂಡ ಮಾ ಇಪ್ಪತ್ತೊಂದು ವರ್ಷ ಪ್ರಾಯಕ್ಕೆ ಬಂದ ಹುಡುಗನ ಹತ್ತು ವರ್ಷದ ಗಂಡ ಕೂಸಿನ ತಾಕಿ ಯಾಕೆ ಇರಂಗಿಲ್ಲ ಅಲ್ಲಿ ಖಾನ ಬರಿ ಆಗಿರಂಗಿಲ್ಲ ಬ್ಯಾಟ್ರಿ ಚಾರ್ಜ್ ಒಳಗ ಖಾನ ಬರಿ ಆಗಿರಂಗಿಲ್ಲ ಫ್ಯಾಕ್ಟ್ರಿ ಒಳಗ್ ಖಾನ ಬರಿ ಆಗಿರಂಗಿಲ್ಲ ಅಂದ್ರೆ ಅಂದ್ರ ನೀವೊಂದು ಮಾತು ಹೇಳಿದೆ ಮುನ್ನೂರ ಅರವತ್ತೇ ನಾಚಿಕೆ ಇವೆಲ್ಲ ಸ್ಟೇಜಿಗೆ ಆಧ್ಯಾತ್ಮಿಕ ಲೇಖಿ ವಿಷಯ ತೆಗೆದು ಬಿಟ್ಟ ಮಗಳ ನಾಟಿ ಸಖ್ಯತನ ಇವ್ ಅಧ್ಯಾತ್ಮಿಕ ಒಂದು ವರ್ಷ ಮುನ್ನೂರ ಅರವತ್ತೈದು ದಿವಸದಾಗ ಒಂದು ಕಬಲು ಕೊಡುನು ಹೇಳ್ತಾ ಹಾ ಮುನ್ನೂರ ಅರವತ್ತೈದು ದಿವಸ ದಿವಸದವ ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೇಲಿ ಅಂತ ಹೇಳಿದ್ವಿ ಅನ್ನಂದ್ರ ಹೆಣ್ಣು ಏನ ಗಂಡು ಅನ್ನಪೂರ್ಣೇಶ್ವರಿ ಅನ್ನಪೂರ್ಣೇಶ್ವರಿ ಅನ್ನದೇವತೆಯ ಅವತಾರ ಐತಿ ಸುರೇಶ್ ಅನಂದ ಕೆಟ್ಟ ಇದ್ದವ್ನು ಕರ್ಕೊಳಕಿನೋ ನಾನ ಚಲೋ ಇದ್ದವ್ನು ಕರ್ಕೊಳಕಿನೋ ನಾನ ಇನ್ನು ನೀ ಕೆಟ್ಟ ಮಾತಾಡ್ತಿ ಅಂತ ಹೇಳಿ ನಿನಗ ಅನ್ನ ದೇವತೆಯ ಇದ್ದಕ್ಕಿ ನಾನ ಈ ಮಗ ಕೆಟ್ಟ ಮಾತಾಡ್ಯನು ನನಗ ಬಾಳ ಭೇದಿಂದ ಏನ ಭೂಮಿ ಹೊರಗ ತೆಗೆದು ಗಿತಿ ಅನೋನಾ ಕೆಟ್ಟ ಇದ್ದವನ ಕರ್ಕೊಳ್ಳೋದು ಅದ ಏನೋ ಕೆಟ್ಟ ಕೆಟ್ಟಿದ್ದವನ ಕರ್ಕೊಳ್ಳೋದು ಭೂಮಿ ಚಲೋ ಇದ್ದವ್ ಕರ್ಕೊಳ್ಳೋದು ಭೂಮಿನ ಅದಕ್ಕೆ ಏನ ಎಲ್ಲ ಕಡೆ ಹೋಗ್ತದ ಅದಕ್ಕೆ ಏನಾಗ್ತದ ತಮ್ಮ ನೋಡು ಹೇಳಿ ಏನತ್ ಹೇಳಿ ಮುನ್ನೂರ ಅರವತ್ತೈದು ದಿವಸದ ಓತು ಹೇಳಿದಿ ಮುನ್ನೂರ ಅರವತ್ತೈದು ತೋತ್ತು ನನ್ನ ಅನ್ನ ಮೆಲದಾಗ ನಿನ್ನಲ್ಲಿ ಹನಿ ರಕ್ತ ತಯಾರಾಗ್ಯದ ಸುರೇಶ ಮೇನ ಆಧಾರನಾದ ನನ್ನ ಅನ್ನ ಅಂದ್ರೆ ಹೆಣ್ಣ ನನ್ನ ಅನ್ನ ತಿನ್ನಬೇಕ ಮ್ಯಾಲ ನೀರು ಕುಡಿಬೇಕ ಇವ ಎರಡು ಕೂಡಿ ನಿನ್ನಲ್ಲಿ ಹೋಗಿ ಎಲ್ಲ ಜಮಾ ಆಗಿ ಕೂತ್ಕೋಬೇಕು ನಿನಗೆ ಇಪ್ಪತ್ತೊಂದು ವರ್ಷ ಪ್ರಾಯಕ್ಕೆ ಬರಬೇಕು ವಿಚಾರ ಮಾಡೋ ಮಾತಾಡ್ತಿರಿ ಯಾಕಂದ್ರೆ ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೇಲದಾಗ ಹನಿ ರಕ್ತಾತು ನನ್ನ ಅನ್ನದಿಂದ ನಿನ್ನಲ್ಲಿ ರಕ್ತಾತು ಅದೇ ರಕ್ತ ಕರಿಗಿ ಬಿಂದು ತಯಾರಾತು ಅದೇ ರಕ್ತ ಕರಿಗಿ ಒಂದು ಹನಿ ನೀರಿನ ಆಕಾರ ಚೈತನ್ಯ ತಯಾರಾತು ಅಲ್ಲಿ ಇಲ್ಲಿಗೆ ಮೈ ಕೈ ತುಂಬಿಕೊಂಡು ಕುಸ್ತಿ ಪೈಲವನ ಗದ್ದಲ ಚಾತು ಆ ಯವನ ಯಾವ ಬಂದ ನಿತ್ಯ ಶಕ್ತಿ ತುಂಬಿತು ಶಕ್ತಿ ಶಕ್ತಿ ಹೆಣ್ಣ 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 ವಿಚಾರ ಮಾಡು ಯಾವಾಗ ಅನ್ನ ತಿಂದು ಇಪ್ಪತ್ತೊಂದು ವರ್ಷ ಪ್ರಾಯಕ್ಕೆ ಬಂದಿ ಶಕ್ತಿ ಒತ್ತು ಶಕ್ತಿ ಅಂದ್ರೆ ಶಕ್ತಿ ಒತ್ತು ನನ್ನ ಅನ್ನ ತಿಂದಾಗ ತಾಕತ್ತು ತಯಾರಾತು ತಾಯಿ ತಂದೆ ವಿಚಾರ ಮಾಡ್ರ ಮಗಾರಿ ಪಕ್ಕ ಪ್ರಾಯಕ್ಕೆ ಬಂದ ಕೂತ ಬಿಟ್ರ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೀದ ಕಾಗಾಳಿ ತನ್ನ ಮಗ ದಿವಸ ಮನೆಗಿನ ಹೇಳಿ ಹುಡುಕ್ಯಾಡಿತ ಅಂದಿ ತೆ ಕಟ್ಟಿಕೊಂಡು ಹುಡುಕಾಡಿ ತನ್ನ ನನ್ನ ತನ್ನ ನಿನ್ನ ಕೊಳ್ಳ ಗಂಟಾ ಹಾಕಿದಾಗ ವಿಚಾರ ಮಾಡು ಮಾತೈತಿ ಒಂದು ಮಾತು ಹೇಳ್ತಾರ ರ ಮನೆಗಳಲ್ಲಿ ಹಿರಿಯಾರ ಏನಂತೆ ಹೆಣ್ಣ ಮಗಳ 6 ತಿಂಗಳ ಬಸರಿದ್ರ ಗಣಮಗ ಗುಪಿತ ಮೂರು ತಿಂಗಳಗ ಅವ ಬಸರ ಇರ್ತಾನಂತೆಪ್ಪ ಕರೆ ಇರಂಗಿಲ್ಲ ಇವಾಗ ಹಂಗಿರ ಅದು ಅದನ್ನ ನಿಮ್ಮ ಆ ದಿನ ಪಕ್ಕ ಪಾಯ್ ತಿಳಿದಿಲ್ಲ ಮೂರು ತಿಂಗಳ ಯಾಕೆ ಗಣಮಾಗ ಬಸ್ ಇರ್ತಾನಂತ ಹೇಳ್ತಾರಪ್ಪ ಅಂದ್ರೆ ಹೆಣ್ಣಿನ ಒಳಗ ಬಂದ ನೀರಿನ ಬಿಂದು ಬಾಂದ ಕೂಡ್ಕೊಳಕಿತ್ತ ಮೊದಲ ಆ ಇಪ್ಪತ್ತೊಂದು ವರ್ಷ ಬಂದಿರುವಂತ ಪ್ರಾಯಕ ಏನ ಬಂದಿರ್ತದಲ್ಲ ಗಂಡ ಹುಡುಗ ಮೂರು ತಿಂಗ್ಳ ಅವನಲ್ಲಿ ಮೆಟ್ಟು ಮಾಡಿರ್ತೈತಿ ಅದು ಅವನಲ್ಲಿ ಮೆಟ್ಟು ಮಾಡಿ ಅಂತ್ಲೇ ಗಪ್ಪು ಕುಂಡ್ರ ಕೊಟ್ಟಿಲ್ಲ ಮಂದಿ ಮನಿಗೆ ಹನಿಕ್ ಹಾಕ್ಲಾಕ ಚಲೋ ಮಾಡಿತ್ಯದು ಉಪ್ಪು ಉಂಡ ಶರೀರ ಮೂರ್ ತಿಂಗಳಾಗ್ ನಿನ್ನಲ್ಲಿ ಮೆಟ್ಟ ಮಾಡೈತಿ ಗಪ್ಪು ಕುಂಡ್ರು ಗೊತ್ತಿಲ್ಲ ಯಾವಾಗ ಗುಲಗುಚ್ ಮಾಡ್ತತ್ರಿ ಯಾವಾಗ ಹೊರಕ್ ಆಗಲಿ ಮಾಡ್ಲಕ್ ಹತ್ತಿ ನೋಡು ಮಗ ಬಾಂಧವಯಸ್ಕ ತಿಳ್ಕೊಂಡ ನನ್ನ ತಂದೆ ಕೊಳ್ಳ ಗಂಟಾಕಿರು ನಾವೊಂದ್ ಮಾತು ಮೂರು ಮೂರ್ ತಿಂಗಳಗಾವ್ ನಿನ್ನಲ್ಲಿ ಮೆಟ್ಟ ಮಾಡೈತಿ ನಿನ್ನ ಬಿಂದು ನಿನ್ನಲ್ಲಿ ಐತಿ ನಿನ್ನ ನಿನ್ನಲ್ಲಿ ಐತಿ ಕರೆ ಕೈ ಇಲ್ಲ ಕಾಲಿಲ್ಲ ಕಣ್ಣಿಲ್ಲ ಮೂಗಿಲ್ಲ ಕಿವಿ ಇಲ್ಲ ಬಾಯಿ ಇಲ್ಲ ಕಣ್ಣಿಲ್ಲ ಬರೀ ಒಂದ್ ಮೂರು ತಿಂಗಳ ಮುಟಿಗೆಟ್ಟು ಒಂದು ಪಿಂಡ ತಯಾರಾಗುತ್ತಾಕತ್ತ ನಿನ್ನಲ್ಲಿ ಆಗಿಲ್ಲ ಸುರೇಶ ಮೂರ್ ತಿಂಗಳ ಐತಿ ನಿನ್ನಲ್ಲಿ ಇಲ್ಲ ನಿನ್ನಲ್ಲಿ ಐತಿ ಮೂರ್ ತಿಂಗಳ ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯ ಕಂಡು ಅದು ಓತು ಒಂದು ಮುಟ್ಟಿಗೆ ಪಿಂಡ ತಯಾರ ನಿನ್ನಲ್ಲಿ ಆಗಿಲ್ಲ ಅದ ನನ್ನ ನೀರಿನ ಆಕಾರ ಬೆಂದು ಯಾವಾಗ ಬಂದ ಹೆಣ್ಣಿನ ಗರ್ಭದೊಳಗೆ ಒಡಗೂಡುಕೋತ ನೋಡು ಬರೇ ಮೂರು ತಿಂಗಳೊಳಗೆ ಕೈಯ ಕಾಲ ಕಣ್ಣ ಮೋಗ ಕಿವಿ ಬಾಯಿ ಮೂರು ತಿಂಗ್ಳು ಮುಟ್ಟಿಗೆ ಆಗಲಕ್ಕ ಚಾಲು ಮಾಡಿತ್ತು ತಾಯಿ ಗರ್ಭದೊಳಗೆ ಮತ್ತೆ ಇದು ನನ್ನಲ್ಲಿ ಬರೋಕ್ಕಿತ್ತ ಮೊದಲ ತಮ್ಮ ಮೂರು ತಿಂಗಳಾಗ ಅವ್ ನಿನ್ನಲ್ಲಿ ಐತಿ ನಿನ್ನಲ್ಲಿ ಯಾಕೆ ಆಗಲಿಲ್ಲ ಕೈಯ ಕಾಲ ನಿನ್ನ ಬೆಂದು ನಿನ್ನಲ್ಲಿ ಆಗಬೇಕಾಗಿತ್ತು ಅಪ್ಪ ದೊಡ್ಡ ಮಿದ್ಲೆ ಕೈ ಹಾಕಿ ಮಾಡ್ಕೋಬೇಕಾಗಿತ್ತು ಹಿಂಗೆ ಗಂಟ್ಲಂದು ಒಳಗೆ ಹಾಕಿಲ ಗಂಟ್ಲಾಗಿಂದ ಹಿಂಗೆ ಒಳಗೆ ಕೈ ಹಾಕಿ ಮಿಷಿನರೆ ಬಿಟ್ಟುಕೊಂಡು ಏನ ಮಾಡ್ತನ ಮಾಡ ಜೆರಾಕ್ಸ್ ಜೆರಾಕ್ಸ್ ಕೊಡಂಗಿಲ್ಲ ಜೆರಾಕ್ಸ್ ಕುಡುದಗದು ನಿಂದ ಅಲ್ಲ ಜೆರಾಕ್ಸ್ ಕಾಪಿ ಕೊಡಾಕಿ ಮತ್ತು ನಾನು ಈಗ ಫ್ಯಾಕ್ಟ್ರಿ ಒಳಗೆ ಕಬ್ಬ ಹಾಕ್ತಾರಪ್ಪ ಇದು ಹಾಗಲ್ಲ ಈ ಫ್ಯಾಕ್ಟ್ರಿ ಇದು ಗಂಡ ಹಾಡಾನ ಫ್ಯಾಕ್ಟ್ರಿ ಇದು ಎಷ್ಟು ಕಬಾತ ಎಷ್ಟು ನುಂಗಿ ಕುಂಡಿರ್ತೈತ್ರಿ ಇದು ಸಕ್ರೆ ಒಗೆ ಫ್ಯಾಕ್ಟ್ರಿ ಅಲ್ಲಿ ಇದು ಇದು ಲದ್ದಿ ಒಗಿ ಫ್ಯಾಕ್ಟ್ರಿ ಹಾಕಿದಷ್ಟು ಕಬಾತ ತೊಗೊಂಡು ಲದ್ದಿ ಒಗಿ ಫ್ಯಾಕ್ಟ್ರಿ ನಾ ಹಂಗಲ್ಲ ಇವತ್ತ ಏನು ನನ್ನಲ್ಲಿ ಬೆಳಿತಿಯಲ್ಲ ಅದನ್ನ ಕೊಡ್ತೀನಿ ನಿನಗೆ ಬೆಳಿನ ಜೋಳ ಬಿತ್ತರು ಜೋಳನ ಕೊಡ್ತಾನೆ ಗೊಂಜಾಳ ಬಿತ್ತರು ಗೊಂಜಾಳ ಕೊಡ್ತಾನೆ ಹಂಗ ಭೂಮಿ ತಾಯಿ ಹೆಂಗೈತಿ ನೋಡ ನೀ ಏನು ಬಿತ್ತತಿಲೆ ಅದಾಗತತಿ ಇನ್ನ ವೀರ್ಯ ಅಂದ್ರ ಗಂಡ ನಿನ್ನ ಮಾತಿನಂತೆ ಇದು ಆಧ್ಯಾತ್ಮಿಕ ಮತ್ತೆ ವೀರ್ಯ ಗಂಡ ಅಂತ ಹೇಳಿದೆ ವಿಚಾರ ಮಾಡ್ರಿ ದೈವದವರು ವೀರ್ಯ ಅನ್ನುವಂಥ ಆಕಾರ ಗಂಡ ಇತ್ತಂದ್ರೆ ಮದ ನಿನ್ನಲ್ಲಿದ್ದಾಗ ಗಂಡ ಮ ನನ್ನಲ್ಲಿ ಬಂದ ಒಳಗೆ ಈಗ ವೀರ್ಯ ಗಂಡ ಐತಿ ಗಂಡ ಹೆಂಡ್ತಿ ಭೋಗ ಕೊಟ್ಟಾಗ ಗಂಡ ಕೂಸ ಹುಟ್ಟಬೇಕಲ್ಲ ಎಲ್ಲರಿಗೂ ಹೆಣ್ಣ್ಯಾಕೆ ಹುಟ್ಟತತಿ ಒಳಗೆ ಹೆಣ್ಣು ಹಾತತಿನ ಒಳಗೆ ಹೋಗಿ ಯಾಕ್ರಿ ಮಾತಿನಂತೆ ಮಾತಾ ಅವನ ಹೇಳ ನನಗೆ ವೀರ್ಯ ಅಂದ್ರೆ ಗಂಡ ಐತಿ ಮ ವೀರ್ಯ ಗಂಡಿತ್ತಂದ್ರೆ ವೀರ್ಯ ಗಂಡಿತ್ತಂದ್ರೆ ಮ ಒಳಗೆ ತಾಯಿ ಒಳಗೆ ಹೊಟ್ಟೆ ಹೋದಾಗ ಒಂಬತ್ತು ತಿಂಗಳು ಒಂಬತ್ತು ದಿವಸ ಆದ್ಮೇಲೆ ಗಂಡು ಕೂಸ ಬರ್ಬೇಕಲ್ಲ ಮ ಹಿಜಡಿಯಾಕೆ ಯಾಕೆ ಹುಟ್ಟತೈತಿ ಒಳಗೊಂದೊಂದು ಈ ದಗದ ಮಾತಾಡಬೇಡ ನಾ ಮಾತಾಡ್ಲಾಕ ಜರ್ ಕರ್ ನೀನು ಹೆಂಗೆ ನೀನು ಸಣ್ಣ ಹುಡುಗರು ಕಾಲಾಗಿನ ಶ್ಯಾಂಡಲ್ ಇದ್ದಂಗೆ ಸುರೇಶ್ ಮಾಸ್ತಾರ ಸುಮ್ಮ ಮ್ಯಾಲ ವಜನ ಹಾಕಲಿ ಅಟ್ಟ ತೆಳಗ ಚುಯಕ್ಕೆ ಅನ್ನೋದನ್ನ ಯಾರೇ ಚೌವ್ವನೇ ಓವನಕತಿ ನಾ ಪಕ್ಕ ಆಧಾರ್ ಖರ್ಚಿನಂದ್ರೆ ನಿನ್ನ ತ್ಯಾಕ ದಗದಿಲ್ಲ ಮತ್ತು ಇದೆಲ್ಲ ಹೇಳ್ಕೊತ ಬಂದಿ ಎಲ್ಲ ನನ್ನಿಂದ ಆಗೈತಿ ನಾ ಮಾಡೀನಿ ತಾಯಿ ಕಾರಣದ ಒಂದು ಮಾತು ಹೇಳಿದ್ರವ ತಾಯಿ ಕಾರ್ಡ ಅಪ್ಪನ ಕಾರ್ಡ ಇದೆಲ್ಲ ಲೌಕಿಕ ಮಾತಾಡಬಾರ್ದಾ ಇಲ್ರಿ ಯಾಕಂದ್ರೆ ದೈವದವ್ರ್ ಭಾಳ ಸಣ್ಣದ್ರಿ ದೈವದವ್ರ ಮುಂದೆ ಒಂದು ಮಾತು ಇಟ್ಟು ಹಾಡಿಕೆ ಮಾಡ್ಬೇಕಾಗಿತ್ತು ಯಾಕಂದ್ರೆ ಸಾಲಾಗ ಸಹಿತ ಅಪ್ಪನ ಹೆಸರು ಹಸ್ತಾರತ್ರಿ ಅವ್ನು ಸ್ವತಃನ ಬಾಯ್ಲಿ ಒಪ್ಕೊಂಡ್ ನೋಡ್ರಿ ನಾವೇನ ಅಂದಿಲ್ಲ ಅವಂಗ ಮೊದಲು ಆಧಾರ್ ಕಾರ್ಡ್ ಅವನ ತಗ ನಾವು ಅಂದಿದ್ದೆವು ಈಗ ಸಾಲಾಗ ಸಹಿತ ಅಪ್ಪನ ಹೆಸರತ್ರಿ ಸಾಲಾಗ ಸಹಿತ ಅಪ್ಪನ ಹೆಸ್ತಾರಸ್ತಾರ ಮೊದಲ ಯಾಕಂದ್ರೆ ವಿದ್ಯಾಶ್ರೀ ಸುರೇಶ ಹಂಗರಿಗೆ ಅಂದ್ರ ತನ್ನ ಮನೆಗೆ ತಾ ಲಿಂಕ್ ಮಾಡ್ಕೊಂಡವ ಈ ಮಾತಂದ್ರ ಮನೆ ಮನಿಯೊಳಗೆ ಹೆಂಗ ಈಕಿ ಪೆಟ್ಟ ಹತ್ ಐತಿವ ಇಲ್ಲೋ ಈಕಿ ಅನ್ನೋದು ವಿಚಾರ ಇಲ್ಲ ಅವಂಗ ಇಲ್ಲ ಯಾಕಂದ್ರೆ ಕುಸ್ತಿಗೆ ನಿಂತೀವ ಅಂದ್ರೆ ವಿಚಾರ ಮಾಡಂಗಿಲ್ಲ ಹಾ ಮಾತಾಡ್ತಿ ಮಾತಾಡವ ಸಹಿತ ನಾವು ಅಪ್ಪನ ಹೆಸರಸ್ತೀವಿ ನಮ್ಮ ಅಪ್ಪಂದು ಹೆಚ್ಚಿಂದ ಐತಿ ಅಂತ ಹೇಳಿದೀನಿ ಸುರೇಶ್ ಮಾಸ್ತರ್ ಒಂದ ಮಾತು ಕೇಳತ್ತ ನಿನ ಹೆಚ್ಚಿಂದ ಕೇಳಂಗಿಲ್ಲ ಇವತ್ತು ಅವನ ಬೆಳೆಸಲಕ್ ಬಂದನ್ಯ ನಂದು ಸಾಲಿ ಎಲ್ಸಿ ತಗದಿಲಿ ದೈವದ ಇಡುನು ಒಂದು ಹೆಸರು ಐತೆ ನಾ ಹೇಳಿಕೊಡ್ತಾನ ಸತ್ಯ ಸತ್ಯ ಹಣಿ ಮಾಡಿ ಹಾಡಿಕೆ ಮಾಡುದು ಸಾಲಾಗಿ ನಿಮ್ಮ ಅಪ್ಪನ ಹೆಸರು ಐತೆ ನೀ ಹೇಳಿದಿ ನಿಂದು ಎಲಸಿ ಬಾ ನಿಂದು ನಾನು ಎಲಸಿ ಸಂಗಟ ಹಚ್ಚು ಜರ್ ಕರ್ತ ನಿಮ್ಮ ಅಪ್ಪನ ಎಲಸಿ ಒಳಗೆ ನಿಮ್ಮ ಅಪ್ಪನದ ಹೆಸರು ಬರಬೇಕು ಅಂದ್ರೆ ಕಂಬೋಗಿ ಸುರೇಪ್ಪಾ ಇನ್ನು ನಾನು ಹಾಡಿಕೆ ರಾಕ್ಯಾಲ ನಿನಗ ನಾ ಸೋತಿನಿ ಮ ಜರ್ ಕರ್ತ ಒಳಗೆ ಎಲ್ರಿ ಹಣಮವ್ವ ಸುರೇಶ ಹಂಗರಿಗೆ ಇತ್ತಂದ್ರ ನೀವು ತಡ್ರಿ ಒಂದ್ ಜರ್ನಾ ಹೇಳಿ ನಿನ್ನ ಎಂಥದ್ದು ಗಂತ ಅಂದ ಗಂಟೆ ಹಾಕಿರೋ ನಾನು ಆಗಿಲ್ಲ ಮತ್ತೊಬ್ರು ನಿಂದಾಡಂಗಿಲ್ಲ ಕಲಕ್ಕ ಉದಾಹರಣೆ ಹೇಳ್ತಕ್ಕ ಬಿಡಂಗಿಲ್ಲ ರೀ ನಾ ಯಾಕಂದ್ರೆ ಇದು ಹ್ಯಾಂಗ ಆಗ್ತದಪ್ಪ ಅಂತಂದ್ರೆ ರೀ ಹೇಳಿ ಒಳೆ ಹರಿಯೋದು ಹುಡುಗನ ಹುಡುಗಿನ ತಂದು ಅಗದಿ ಒಯ್ಯ ಭಾಳ ಚಂದ ಐತಿ ಅಡು ಅಂತ ಹೇಳಿ ಗಂಟು ಹಾಕೇರಿ ಮದುವೆ ಮಾಡ್ರಿ ಮುಂಜಾನೆ ಹಿಡ್ಕೊಂಡು ಇಲ್ಲಿಸ್ತಕ್ಕ ಚಂದಿ ನಡೀತು ಅಕ್ಕಿ ಕಾಳು ಬಿದ್ದು ಒಳೆ ಜೋರ ಗಂಡ ಕೂತಾನ ಒಳಗೆ ಕೋಲೆದಾಗ ಆತ ಗ್ಲಾಸ್ ಕೈಯಾಗ ಹಾಲಿನ ಗ್ಲಾಸ್ ತಗೊಂಡು ಕೋಲೆದಾಗ ಹೋಯ್ದ ಒಳಕ್ ದಗದ ಒಳಗೆ ಜೋರ್ ನೋಡದಾಗ ತಮ್ಮ ನಡಿಯೋ ನೀರ್ ಹಸದಾಗೆ ಬಂದೈತಿ ಮಕ್ಳು ಹೆಂಗಾಗತ್ತವ್ರಿ ಹಂಗ ಇದು ಒಳಗ ನಾ ಕಿಟ್ ಬಿಟ್ಟಿನ ಕಿಟ್ ದನಿಗೆ ಆಗ್ತೈತಿ ನಂದೇನ ಅಡ್ಡಿಲ್ಲ ಇಲ್ಲಿ ಮಾತಾಡೋ ಮಾತಾ ಅಲ್ಲಿ ಮಾತಾಡ್ತಾನ ಕೇಳಂದ್ರೆ ಕಿತ್ತ ಬಿಡ್ರಿ ಸದಾ ಮೈಕ್ ಸಟ್ ಕಮಿಟಿ